ನಮಸ್ಕಾರ, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ಯಾವ ಒಂದು ವಿಡಿಯೋನ ನಿಮ್ಗೆ ತೋರಿಸ್ತಾ ಇದ್ದೀನಿ ಅಂದ್ರೆ, ಮದುವೆಯಾದಂತ ಹೊಸದ್ರಲ್ಲಿ ಅಂದ್ರೆ ಮದುವೆಯಾದ ವರ್ಷದಿಂದ ಹದಿನಾರು ವರ್ಷಗಳ ಕಾಲ ಮಂಗಳಗೌರಿಯ ವ್ರತವನ್ನ ಮಾಡ್ಕೊಂಡು ಬರ್ತಾರೆ. ಹದಿನಾರನೇ ವರ್ಷಕ್ಕೆ ಈ ಒಂದು ಮಂಗಳಗೌರಿ ವ್ರತದ ಉದ್ಯಾಪನೆಯನ್ನ ಮಾಡ್ಬಿಟ್ಟು ಮುಗಿಸ್ಬೇಕಾಗುತ್ತೆ ಈ ಒಂದು ಪೂಜೆ. ಹಾಗಾಗಿ ಸುಮಾರು ಜನಗಳಿಗೆ ಉದ್ಯಾಪನೆ ಕೊಡೋದು ಹೇಗೆ ಅನ್ನೋದು ಗೊತ್ತಿರೋದಿಲ್ಲ. ಹಾಗೆ ಹದಿನಾರು ಜನ ಸುಮಂಗಲಿಯರಿಗೆ ಮರದ ಬಾಗಿನವನ್ನ ಕೊಡಬೇಕಾದ್ರೆ ಅದರಲ್ಲಿ ಪದ್ಧತಿ ಪ್ರಕಾರ ಏನೇನೆಲ್ಲನೂ ಕೂಡ ಇಡಬೇಕಾಗುತ್ತೆ ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಹಾಗಾಗಿ ಇವತ್ತಿನ ಒಂದು ಈ ಒಂದು ಮಂಗಳಗೌರಿ ಉದ್ಯಾಪನೆಯ ಒಂದು ವಿಡಿಯೋನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಹೋಮ ಹವನ ಹಾಗೂ ಹದಿನಾರು ಜನ ಮುತ್ತೈದೆಯರಿಗೆ ಮರದ ಬಾಗಿನವನ್ನ ಕೊಟ್ಟು ಹೋಮ ಹವನಗಳನ್ನೆಲ್ಲ ಮಾಡಿ ಮಂಗಳಗೌರಿಯ ವ್ರತವನ್ನ ಹದಿನಾರನೇ ವರ್ಷಕ್ಕೆ ಉದ್ಯಾಪನೆಯನ್ನ ಮಾಡಿ ಮುಗಿಸೋದು ಹೇಗೆ ಅಂತ ಹೇಳ್ಬಿಟ್ಟು ಇವತ್ತು ನಾನು ಸಂಪೂರ್ಣವಾದ ವಿಡಿಯೋನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಯಾರನ್ನ ಎಲ್ಲಿನೂ ಕೂಡ ವಿಡಿಯೋನ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ವಿಡಿಯೋ ಸ್ವಲ್ಪ ಲಾಂಗ್ ಆಗ್ಬೋದು, ಆದ್ರೆ ನಿಮ್ಗೆ ಇದರಲ್ಲಿ ಸಂಪೂರ್ಣವಾದಂತ ನಿಮ್ಗೆ ಪದ್ಧತಿ ಪ್ರಕಾರ ಉದ್ಯಾಪನೆ ಕೊಡೋದು ಹೇಗೆ, ಮಂಗಳಗೌರಿಯ ಪೂಜೆಯ ಒಂದು ಉದ್ಯಾಪನೆ ಅಂತ ಹೇಳ್ಬಿಟ್ಟು ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಯಾರನ್ನು ಸ್ಕಿಪ್ ಮಾಡಬೇಡಿ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ಮಂಗಳಗೌರಿ ಉದ್ಯಾಪನೆಯ ಒಂದು ಪೂಜೆ ವಿಧಿ ವಿಧಾನವನ್ನ ನಾನು ನಿಮ್ಗೆ ವಿವರವಾಗಿ ತೋರಿಸ್ಕೊಡ್ತೀನಿ, ತಿಳಿಸಿಕೊಡ್ತೀನಿ. ನೋಡೋಣ ಬನ್ನಿ.
ಮರದ ಬಾಗಿನವನ್ನು ಕೊಡೋದಕ್ಕೋಸ್ಕರ ಇಲ್ಲಿ ನಾವು ಒಟ್ಟು ಮೂವತ್ತೆರಡು ಮರಗಳಿಗೆ ಇಲ್ಲಿ ಮೊದಲು ಶುದ್ಧಿಯನ್ನು ಮಾಡಿ ನಂತರ ಅರಿಶಿಣ ಕುಂಕುಮವನ್ನು ಹಚ್ಚಿ ಕೆಳಗಡೆಗೆ ಒಂದು ಮರ, ಹಾಗೆ ಮೇಲ್ಗಡೆಗೆ ಈ ಥರ ಒಂದು ಮರ, ಎರಡು ಮರ ಬರುತ್ತೆ ಒಂದು ಬಾಗ್ನ ಕೊಡೋದಕ್ಕೋಸ್ಕರ. ಈಗ ಮರದಲ್ಲಿ ಏನೇನೆಲ್ಲ ಇಡಬೇಕು ಅಂತ ಹೇಳಿಬಿಟ್ಟು ಇಲ್ಲೆಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀವಿ ನೋಡಿ. ಮೊದಲಿಗೆ ನಾವು ಮರದಲ್ಲಿ ಏನೇ ಒಂದು ಪದಾರ್ಥ ಇಡಬೇಕಾದ್ರೆ ಈ ಥರ ಒಂದು ಬಾಳೆ ಎಲೆಯನ್ನು ಹಾಕ್ಬಿಟ್ಟು ಆಮೇಲೆ ಅದ್ರ ಒಳಗಡೆ ಎಲ್ಲ ಪದಾರ್ಥಗಳನ್ನು ಇಡಬೇಕಾಗುತ್ತೆ. ಉದ್ಯಾಪನೆ ಕೊಡ್ತಾ ಇರೋದ್ರಿಂದ ನಾವು ತುಂಬದಂಗೆ ಕೊಡಬೇಕು. ಹಾಗಾಗಿ ಇಲ್ಲಿ ನಾವು ಸೀರೆಯನ್ನು ಕೂಡ ಇಡ್ತಾ ಇದ್ದೀವಿ. ಸೀರೆ ನಿಮಗೆ ಶಕ್ತಾನುಸಾರ ಕೊಡೋಕ್ಕಾಗುತ್ತೆ ಅಂದರೆ ಕೊಡ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಒಂದು ಬ್ಲೌಸ್ ಪೀಸು, ಹಾಗೆ ತೆಂಗಿನ ಗುಂಡು ಅಂದರೆ ಕೊಬ್ಬರಿ ಗುಂಡು, ಗೌರಿ ಬಾಗ್ನ, ಅರಿಶಿನ, ಕುಂಕುಮ, ಹಾಗೆ ಬೆಲ್ಲದ ಅಚ್ಚು, ಹಾಗೆ ಎರಡು ಅಡಿಕೆ ಕಾಯಿನು, ಹಾಗೆ ಅರಿಶಿನದ ಕೊಂಬು, ಇಷ್ಟನ್ನು ಕೂಡ ನಾವು ಒಂದು ಕವರ್ಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಒಂದು ಡಜನ್ ಬಳೆ. ಇಲ್ಲಿ ಹದಿನಾರನೇ ಒಂದು ವರ್ಷದ ಉದ್ಯಾಪನೆ ಕೊಡ್ತಾ ಇರೋದ್ರಿಂದ ಎರಡು ದೀಪವನ್ನು ಕೂಡ ಇಲ್ಲಿ ನಾವು ಹಿತ್ತಾಳೆ ದೀಪ ದಾನವಾಗಿ ಕೊಡ್ತಾ ಇದ್ದೀವಿ. ಹಾಗೆ ಅಕ್ಕಿ, ಗೋಧಿ, ಹೆಸರುಬೇಳೆ, ಹಾಗೆ ಕಡಲೆಕಾಳು, ಆಮೇಲೆ ಉದ್ದಿನಬೇಳೆ, ಹಾಗೆ ರವೆ, ಇಷ್ಟೆಲ್ಲನೂ ಕೂಡ ದಾನವಾಗಿ ಕೊಡೋದಕ್ಕೋಸ್ಕರ ಒಂದೊಂದು ಪ್ಯಾಕೆಟ್ಗಳನ್ನ ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನು ತೆಂಗಿನಕಾಯಿ, ತೆಂಗಿನಕಾಯಿ ಅಂದರೆ ಪೂರ್ಣಫಲ, ಎಲೆ ಹಾಗೂ ಬಾಳೆಹಣ್ಣು. ಈಗಾಗಲೇ ಅಡಿಕೆನ ನಾವು ಒಳಗಡೆ ಕವರಲ್ಲಿ ಹಾಕಿದ್ದೀವಿ. ಅದರಿಂದ ದಕ್ಷಿಣೆ ಅದರಲ್ಲಿರೋದ್ರಿಂದ ಇಲ್ಲಿ ಎಲೆ ಹಾಗೂ ಬಾಳೆಹಣ್ಣು ಇಡ್ತಾ ಇದ್ದೀನಿ. ಹಾಗೆ ಎರಡು ಥರದ ಹಣ್ಣುಗಳು, ಇಲ್ಲಿ ಮೋಸಂಬಿ ಹಾಗೂ ದಾಳಿಂಬ್ರೆನ ಇಡ್ತಾ ಇದ್ದೀನಿ ನಾನು. ನಿಮಗೆ ಯಾವ ಹಣ್ಣು ಬೇಕೋ ಆ ಹಣ್ಣು ಇಟ್ಕೋಬೋದು. ಹಾಗೆ ಇಲ್ಲಿ ಒಂದು ಐದು ಥರದ ತರಕಾರಿಯನ್ನು ಕೂಡ ಇಡ್ತಾ ಇದ್ದೀವಿ. ಸೌತೆಕಾಯಿ, ಕ್ಯಾರೆಟು, ಮೂಲಂಗಿ, ಹಾಗೆ ಬದನೆಕಾಯಿ, ನಂತರ ಸ್ವಲ್ಪ ಬೀನ್ಸು, ಇಷ್ಟು ತರಕಾರಿನೂ ಕೂಡ ಇದರಲ್ಲಿ ನಾವು ಬಾಗಿನಕ್ಕೋಸ್ಕರ ಕೊಡ್ತಾ ಇರೋಂಥ ಪದಾರ್ಥಗಳು. ಇಷ್ಟೆಲ್ಲನೂ ಕೂಡ ಒಂದು ಗೌರಿ ಬಾಗಿನದಲ್ಲಿ ನಾವು ಇಡುವಂಥ ಸಾಮಾನುಗಳು. ಈ ಥರ ನಾವು ಹದಿನಾರನೇ ವರ್ಷಕ್ಕೆ ಉದ್ಯಾಪನೆಯಲ್ಲಿ ಇಷ್ಟು ವಸ್ತುಗಳನ್ನು ಇಟ್ಟು ಅದರ ಮೇಲೆ ಈ ಥರ ಒಂದು ಮರವನ್ನು ಮುಚ್ಚಿ ಅದಕ್ಕೆ ಅರಿಶಿಣದ ಕೊಂಬಿಗೆ ದಾರವನ್ನು ಕಟ್ಬಿಟ್ಟು ಅದನ್ನು ಈ ಥರ ನಾಲ್ಕು ಕಡೆಗೂ ಕೂಡ ನೀಟಾಗಿ ಕಟ್ಕೋಬೇಕು. ನೀಟಾಗಿ ಈ ಥರ ಕಟ್ಟಿದಾದಮೇಲೆ ಅದಕ್ಕೆ ಒಂದು ಹೂವನ್ನು ಇಟ್ಬಿಟ್ಟು ಅದಕ್ಕೆ ಊದ್ಕಡ್ಡಿ ಹಚ್ಚಿಬಿಟ್ಟು ನಾವು ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡಿ ನಂತರ ಈ ಒಂದು ಹದಿನಾರು ಮರದ ಬಾಗಿನಗಳನ್ನು ಮಂಗಳಗೌರಿಗೆ ಮೊದಲಿಗೆ ಅರ್ಪಿಸಿ ನಂತರ ಬಂದಿರುವಂಥ ಸುಹಾಸಿನಿಯರಿಗೆ ನಾವು ಈ ಒಂದು ಮರದ ಬಾಗಿನವನ್ನು ಕೊಡಬೇಕಾಗುತ್ತೆ. ನೋಡಿದ್ರಲ್ಲ, ಮರದಲ್ಲಿ ಏನೇನೆಲ್ಲ ಇಡಬೇಕಾಗುತ್ತೆ ಅಂತ ಹೇಳಿಬಿಟ್ಟು ನಾನು ನೀಟಾಗಿ ತೋರಿಸ್ಕೊಟ್ಟಿದ್ದೀನಿ. ಅಕಸ್ಮಾತಾಗಿ ನಿಮ್ಗೆ ಇನ್ನೂ ಅರ್ಥ ಆಗಿಲ್ಲ ಅಂತಂದರೆ ಮರದಲ್ಲಿ ಇಡುವಂಥ ವಸ್ತುಗಳೇ ಅಂತ ಹೇಳಿಬಿಟ್ಟು ನಾನು ಬೇರೆ ಇನ್ನೊಂದು ವಿಡಿಯೋವನ್ನು ಮಾಡಿದ್ದೀನಿ. ಆ ಒಂದು ವಿಡಿಯೋವನ್ನು ಕೂಡ ನೀವು ನೋಡಬಹುದು. ಆಮೇಲೆ ಹಿಂದಿನ ದಿನವೇ ನಾನು ಇಲ್ಲಿ ಮಂಗಳಗೌರಿಗೆ ಸೀರೆಯನ್ನು ಉಡಿಸಿ ಮಂಗಳಗೌರಿಯ ಒಂದು ಕಳಸವನ್ನು ರೆಡಿ ಮಾಡಿಬಿಟ್ಟು ಇಡ್ತಾ ಇದ್ದೀನಿ. ಇದಕ್ಕೂ ಮುಂಚೆ ನಾನು ವರಮಹಾಲಕ್ಷ್ಮಿಗೆ ಸೀರೆ ಉಡಿಸೋವಂಥ ವಿಡಿಯೋಗಳನ್ನು, ಸುಮಾರು ವಿಡಿಯೋಗಳನ್ನು ನಾನು ಬಿಟ್ಟಿದ್ದೀನಿ. ನೀವು ನನ್ನ ಒಂದು ಚಾನಲ್ಗೆ ಹೋಗಿ ವರಮಹಾಲಕ್ಷ್ಮಿ ಪ್ಲೇಲಿಸ್ಟ್ಗೆ ಹೋದಾಗ ನಾನು ವರಮಹಾಲಕ್ಷ್ಮಿಗೆ ಸೀರೆ ಉಡಿಸಿರೋಂಥ ಎಲ್ಲ ವಿಡಿಯೋಗಳನ್ನು ಕೂಡ ನೀವು ನೋಡ್ಬೋದು. ಅಂದರೆ ಕೈಕಾಲು ಸೆಟ್ ಮಾಡೋದು ಆಗಿರ್ಬೋದು, ಅಥವಾ ಪದ್ಮಾಸನ ಹಾಕ್ಕೊಂಡು ಕುಳಿತಿರೋಂಥ ವರಮಹಾಲಕ್ಷ್ಮಿ ಆಗಿರ್ಬೋದು, ಎಲ್ಲ ಥರದ ಒಂದು ವರಮಹಾಲಕ್ಷ್ಮಿಯ ಅಲಂಕಾರದ ವಿಡಿಯೋಗಳನ್ನು ನೀವು ನೋಡ್ಬೋದು. ಬೆಳಗ್ಗೆಗೆ ಪೂಜೆ ಶುರುವಾಯಿತು. ಮೊದಲಿಗೆ ನಮ್ಮ ಯಮುನಾ ಪೂಜೆ, ಗಂಗೆ ಪೂಜೆ ಹಾಗೂ ಗಣಪತಿ ಪೂಜೆಗಳನ್ನೆಲ್ಲ ಮಾಡಿದ್ರು. ಗಣಪತಿ ಪೂಜೆ ಆಗಿದ ನಂತರ ನವಗ್ರಹ ಪೂಜೆ, ನಾಂದಿ ಪೂಜೆ ಅದನ್ನೆಲ್ಲನೂ ಕೂಡ ಮಾಡಿದ್ರು. ನವಗ್ರಹ ಪೂಜೆ ಮಾಡಬೇಕಾದ್ರೆ ಪ್ರತಿಯೊಂದು ಗ್ರಹದ ಬಗ್ಗೆನೂ ಕೂಡ ಇವರು ತುಂಬ ಚೆನ್ನಾಗಿ ವಿವರಣೆಯನ್ನು ಕೊಟ್ಟು ಪೂಜೆಯನ್ನು ಮಾಡಿಸಿದ್ರು. ನವಗ್ರಹ ಪೂಜೆ ಎಲ್ಲ ನವಗ್ರಹ ಪೂಜೆಯ ಒಂದು ಅರ್ಥಗರ್ಭಿತವಾದಂಥ ವಿಷಯವನ್ನು ಅವ್ರು ತಿಳಿಸಿ ಹೇಳಬೇಕಾದ್ರೆ ಸಂಪೂರ್ಣವಾಗಿ ವಿಡಿಯೋ ತಗೊಳಕ್ಕಾಗಲಿಲ್ಲ, ಕಾರಣ ತುಂಬ ಲಾಂಗ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಆ ಒಂದು ವಿಡಿಯೋ ಸಂಪೂರ್ಣವಾಗಿ ತಗೊಳ್ಳಿಲ್ಲ.
ಹಾಗಾಗಿ ಕೇವಲ ಶನಿ ಮಹಾತ್ಮ ದೇವರಿಂದನೂ ಕೂಡ ನಾವು ಹೆದರ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ, ಅವರಿಂದನೂ ಕೂಡ ನಮಗೆ ಒಳ್ಳೆಯದೇ ಆಗುತ್ತೆ ಅಂತ ಹೇಳಿಬಿಟ್ಟು ತುಂಬ ಅರ್ಥಗರ್ಭಿತವಾಗಿ ಇಲ್ಲಿ ಶನಿದೇವರ ಬಗ್ಗೆ ತಿಳಿಸಿದ್ದಾರೆ ಸ್ವಾಮಿಗಳು. ಕೇಳೋಣ ಬನ್ನಿ.
ಹೀಗೆ ಬದುಕಬೇಕು ಅನ್ನುವಂಥದ್ದು ಭಗವಂತನ ಒಂದಷ್ಟು ನಿಯಮಗಳಿದೆ. ಅದನ್ನ ನಾವು ತಿಳಿದುಕೊಂಡು ಆದಷ್ಟು ನಾವು ಆ ಮಾರ್ಗದಲ್ಲಿ ಹೋದಾಗ ನಮಗೆ ಆ ಕಷ್ಟಗಳ ಪ್ರಮಾಣವೇ ಕಡಿಮೆ ಆಗುತ್ತೆ. ತಪ್ಪು ಮಾಡಿದ್ರೆ ಮಾತ್ರ ಶಿಕ್ಷೆ ಅಲ್ವಾ? ತಪ್ಪು ಮಾಡದಿದ್ರೆ ಏನಕ್ಕೆ ಶಿಕ್ಷೆ ಕೊಡೋದು? ಹಾಗಾಗಿ ಆ ಭಗವಂತನ ಒಂದು ನಿಯಮದ ಪ್ರಕಾರವಾಗಿ ನಾವು ಬದುಕಿದಾಗ ನಮಗೆ ಆ ಕಷ್ಟಗಳ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಶನೇಶ್ವರ ಗ್ರಹನು ಕೂಡ ನಮಗೆ ಒಳ್ಳೆಯದನ್ನ ಅನುಗ್ರಹ ಮಾಡೇ ಮಾಡ್ತಾನೆ. ಜನ್ಮ ಜನ್ಮಾಂತರಗಳಿಂದ ಮಾಡಿರ್ತಕ್ಕಂತಹ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡಿರುವಂತಹ ಯಾವುದೇ ಪಾಪಗಳಿದ್ರು ಕೂಡ ಅದಕ್ಕೆ ಆಯಾ ಕಾಲಘಟ್ಟದಲ್ಲಿ ಅವನು ಅವನ ಒಂದು ಆಡಳಿತ ಕಾಲದಲ್ಲಿ ಬಂದು ಕಷ್ಟವನ್ನ ಕೊಟ್ಟು ತನ್ಮೂಲಕವಾಗಿ ಸಂಕಟ ಬಂದಾಗ ವೆಂಕಟರಮಣ ಅವನು ಕಷ್ಟವನ್ನ ಕೊಡ್ತಾನೆ. ಆ ಸಂಕಟ ಬಂದಾಗಲೇ ನಾವು ಇನ್ನೊಬ್ಬರ ಹತ್ರ ಬೇಡ್ಲಿಕ್ಕೆ ಹೋಗುದು ಅಲ್ವಾ? ಇನ್ನೊಬ್ಬರ ಹತ್ರ ಸಹಾಯ ಕೇಳೋದು. ಹಾಗೆ ಆ ಸಹಾಯ ಕೇಳುವಾಗ ನಮ್ಮ ತಪ್ಪಿನ ಅರಿವನ್ನ ನಮಗೆಲ್ಲ ಮಾಡಿಕೊಡ್ತಾನೆ, ಅಂತಹ ಜ್ಞಾನವನ್ನ ಕೊಡ್ತಾನೆ. ಮುಂದಿನ ಸರಿ ನಾವು ಆ ತಪ್ಪು ಮಾಡೋದಿಲ್ಲ ಅಲ್ವಾ? ಹಾಗೆ ಆ ತಪ್ಪುಗಳು ಒಂದು ತಪ್ಪಿನಿಂದ ಹತ್ತಾರು ತಪ್ಪುಗಳನ್ನ ಮಾಡದೇ ಇರುವಂತೆ ಜ್ಞಾನವನ್ನ ವೃದ್ಧಿ ಮಾಡಿಕೊಡು, ಸರಿಯಾದ ಮಾರ್ಗ ಯಾವುದು ತೋರಿಸಿಕೊಡು ಅಂತ ಹೇಳಿ ಅವನಲ್ಲಿ ಪ್ರಾರ್ಥನೆ ಮಾಡುವಂಥದ್ದು. ಶನಿ ದೇವಾಯ ನಮಃ ಅಂತ ಹೇಳ. ಶನೈಶ್ಚರೋ ರಾಶಿತೋ ರಾಶಿಮೇ ಶನೈರ್ಭೋಗೋ ಗಮನಂ ಚೇಷ್ಟಿತಂಚ ಸೂರ್ಯಾತ್ಮಜಂ ಕ್ರೋಧನಂ ಸುಪ್ರಸನ್ನಂ ಮಂದಂ ಸದಾ ಶರಣಮಹಂ ಪ್ರಪದ್ಯೆ ಅತಿ ಪ್ರತ್ಯೇವತಾ ಸಮೇತಂ ಶನೈಶ್ಚರ ಗ್ರಹಂ ನೀಲವರ್ಣಂ ನೀಲಮಾಲ್ಯಾಂ ವರದಂ ನೀಲಗಂಧಾನುಲೇಪನಂ ನೀಲಾಶ್ವ ನೀಲಛತ್ರ ಧ್ವಜ ರಥಪತಾಕೋಪಶೋಭಿತಂ ದಿವ್ಯಂ ಮೇರುಂ ಪ್ರದಕ್ಷಿಣೀಕುರ್ವಾಣಂ ಗ್ರಹಮಂಡಲೇ ಪ್ರವಿಷ್ಟಂ ಸಾಂಗಂ ಸಾಯುಧಂ ಸಮಾನಂ ಸಪರಿವಾರ ಸರ್ವಾಲಂಕಾರ ಭೂಷಿತ ಶ್ರೀ ಸೂರ್ಯಗ್ರಹಸ್ಯ ಪಶ್ಚಿಮ ದಿಗ್ಭಾಗೆ ಧನುರಾಕಾರಮಂಡಲೆ ತಿಲಧಾನ್ಯಸ್ಯೋಪರಿ ಭಗವಂತಂ. ಮೇಲಿಂದನೇ ಹಾಕುದು ಸಿಗದೆ.
ನವಗ್ರಹ ಪೂಜೆ ಆಗಿದ ನಂತರ ಗೌರಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಲಾಯಿತು. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಹಾಗೂ ಸಕ್ಕರೆ, ಡ್ರೈ ಫ್ರೂಟ್ಸು ಹಾಗೂ ಹಣ್ಣುಗಳಿಂದ ದೇವರಿಗೆ ಅಂದರೆ ಶಿವನ ಒಂದು ಸಂಪೂರ್ಣವಾದ ಕುಟುಂಬ ಸಮೇತರಾದಂಥ ಶಿವ, ಪಾರ್ವತಿ, ಗಣೇಶ ಎಲ್ಲರೂ ಇರುವಂಥ ಒಂದು ವಿಗ್ರಹಕ್ಕೆ ಇಲ್ಲಿ ಪಂಚಾಮೃತ ಅಭಿಷೇಕವನ್ನು ಮಾಡಿಸಲಾಯಿತು. ಪಂಚಾಮೃತ ಅಭಿಷೇಕ ಆಗಿದ ನಂತರ ದೇವರಿಗೆ ಶುದ್ಧೋದಕದಿಂದ ಕೂಡ ಸ್ನಾನವನ್ನು ಮಾಡಿಸಿ ದೇವರಿಗೆ ಒಂದು ಕುಂಕುಮ, ಅರಿಶಿಣ, ಚಂದನ ಹಾಗೂ ಗೆಜ್ಜೆ ವಸ್ತ್ರಗಳಿಂದ ಅಲಂಕಾರವನ್ನು ಮಾಡಿ ಮತ್ತೆ ಪುನಃ ಶ್ರೀ ಮಂಗಳಗೌರಿಗೆ ಪೂಜೆಯನ್ನು ಮಾಡಲಾಯಿತು. ನಂತರ ತಾಯಿ ಮಂಗಳಗೌರಿಗೆ ಅಂಗಾಂಗ ಪೂಜೆಗಳನ್ನೆಲ್ಲನೂ ಕೂಡ ಮಾಡಲಾಯಿತು. ಹಾಗೆ ದಿಕ್ಪಾಲಕರ ಪೂಜೆಗಳನ್ನೆಲ್ಲನೂ ಕೂಡ ಮಾಡಲಾಯಿತು. ಇದೆಲ್ಲ ಆಗಿದ ನಂತರ ಪತ್ರೆ ಪೂಜೆ ಹಾಗೂ ಪುಷ್ಪ ಪೂಜೆಗಳನ್ನೆಲ್ಲನೂ ಕೂಡ ಮಾಡಲಾಯಿತು.
ಗುರೂನ್ ಪೂಜಯಾಮಿ. ಓಂ ಗುರುಪ್ರತಿಷ್ಠಾಯೈ ನಮಃ.
ಇದಾದ ನಂತರ ಅಷ್ಟೋತ್ತರಗಳನ್ನು, ಮಂಗಳಗೌರಿಯ ಒಂದು ಅಷ್ಟೋತ್ತರ ಪಠನೆಯನ್ನು ಮಾಡ್ತಾ ಶ್ರೀ ಮಂಗಳಗೌರಿಗೆ ಕುಂಕುಮ ಅರ್ಚನೆಯನ್ನು ಕೂಡ ಇಲ್ಲಿ ಮಾಡಲಾಯಿತು.
ಕಟಿಂ ಪೂಜಯಾಮಿ. ಓಂ ಮೂಲಪ್ರಕೃತ್ಯೈ ನಮಃ. ನಾಭಿಂ ಪೂಜಯಾಮಿ. ಓಂ ಅಂಬಿಕಾಯೈ ನಮಃ. ಉದರಂ ಪೂಜಯಾಮಿ. ಓಂ ಅನ್ನಪೂರ್ಣಾಯೈ ದ್ವಿತೀಯಂ
ಹಾಗೆ ವ್ರತದ ದಾರಕ್ಕೂ ಕೂಡ ಒಂದೊಂದು ಗಂಟೆಗೂ ಕೂಡ ಒಂದೊಂದು ಮಂತ್ರವನ್ನು ಹೇಳಿ ಪೂಜೆಯನ್ನು ಮಾಡಿಸಲಾಯಿತು. ಇಲ್ಲಿ ಒಂಬತ್ತು ಗಂಟುಗಳನ್ನು ಹಾಕಿರುವಂಥ ದಾರವನ್ನು ವ್ರತ ಮಾಡಿರೋಂಥವ್ರು ಕಟ್ಕೋಬೇಕು. ಹಾಗೆ ಹದಿನಾರು ಮುತ್ತೈದೆಯರು ಏನು ಬಂದಿದ್ರಲ್ಲ, ಆ ಒಂದು ಹದಿನಾರು ಮುತ್ತೈದೆಯರಿಗೂ ಕೂಡ ಆ ಒಂದು ಗಂಟು ಹಾಕಿರೋಂಥ ವ್ರತದ ದಾರವನ್ನು ಕಟ್ಟಬೇಕು ಅಂತ ಹೇಳಿ ಅದಕ್ಕೂ ಕೂಡ ಪೂಜೆಯನ್ನು ಮಾಡಿಸಲಾಯಿತು. ಈ ಎಲ್ಲ ಪೂಜೆನೂ ಕೂಡ ಒಂದು ಕಡೆಗೆ ಆಗ್ತಾ ಇದ್ದಂಗೆ ಇನ್ನೊಂದು ಕಡೆಗೆ ಇಲ್ಲಿ ಹೋಮಕ್ಕೆ ಶುರು ಮಾಡಿಕೊಂಡ್ರು. ಹೋಮಕ್ಕೆ ಇಬ್ಬರು ಮುತ್ತೈದೆಯರಿಂದ ಮೊದಲಿಗೆ ಪೂಜೆಯನ್ನು ಮಾಡಿಸ್ಬಿಟ್ಟು ಅದರಲ್ಲಿ ಕರ್ಪೂರ ಕಡ್ಡಿಗಳನ್ನು ಹಾಕ್ಬಿಟ್ಟು ಹೋಮವನ್ನು ಶುರು ಮಾಡಿದ್ರು. ಹೋಮ ಎಲ್ಲ ಆ ಒಂದು ಕಡೆಗೆ ನಡೀತಾ ಇದ್ದಂಗೆ ಇನ್ನೊಂದು ಕಡೆಗೆ ಸ್ವಾಮಿಗಳು ಮಂಗಳಗೌರಿಯ ಒಂದು ವ್ರತಕಥೆಯನ್ನು ಓದಿದ್ರು. ವ್ರತಕಥೆಯನ್ನೆಲ್ಲ ಒಂದು ಕಡೆ ಓದ್ತಾ ಇದ್ದಂಗೆ ಇನ್ನೊಂದು ಕಡೆಗೆ ಹೋಮ ಹವನ ನಡೀತಾ ಇತ್ತು. ಬಂದಿರೋಂಥ ಮುತ್ತೈದೆಯರೆಲ್ಲನೂ ಕೂಡ ಸಮಾಧಾನವಾಗಿ ಕೂತ್ಕೊಂಡು ಕಥೆಯನ್ನು ಕೇಳ್ತಾ ಇದ್ರು.
ಇಲ್ಲಿ ಬಂದಿರೋಂಥ ಮುತ್ತೈದೆಯರಿಗೆಲ್ಲರಿಗೂ ಕೂಡ ಮರದ ಬಾಗ್ನವನ್ನು ಕೊಡೋದಕ್ಕೆ ನಾವು ಹಿಂದಿನ ದಿನನೇ ಮರದ ಬಾಗ್ನವೆಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿರೋದ್ರಿಂದ ಯಾವುದೇ ರೀತಿಯ ಒಂದು ತೊಂದರೆ ಆಗಲಿಲ್ಲ ಹಾಗೂ ಕಷ್ಟನೂ ಆಗಲಿಲ್ಲ. ಎಲ್ಲನೂ ಕೂಡ ಪೂಜೆ ನೀಟಾಗಿ ಸಾಂಗವಾಗಿ ನೆರವೇರ್ತು. ಹಾಗೆ ಮರದ ಬಾಗ್ನವನ್ನು ಕೂಡ ನಾವು ಹದಿನಾರು ಬಾಗಿನ ಅಂದರೆ ಹದಿನಾರು ಜನಕ್ಕೆ ಹದಿನಾರು ಬಾಗ್ನ ಕೊಡೋದಕ್ಕೋಸ್ಕರ ಹಿಂದಿನ ದಿನನೇ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಪ್ರತಿ ಸಲನೂ ಅಷ್ಟೇ, ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರ ಮಾಡಬೇಕಾದ್ರೆ ಹಿಂದಿನ ದಿನನೇ ರೆಡಿ ಮಾಡಿ ಇಟ್ಕೊಳ್ತೀವಿ. ಹಾಗಾಗಿ ಯಾವುದೇ ರೀತಿಯ ತೊಂದರೆಗಳು ನಮಗೆ ಆಗೋದಿಲ್ಲ. ಪೂಜೆಯ ದಿವಸ ತುಂಬ ಬೇಗ ಬೇಗ ಎಲ್ಲನೂ ಕೂಡ ನೀಟಾಗಿ ನೆರವೇರುತ್ತೆ. ಇಲ್ಲಿ ಹದಿನಾರು ಬಾಗಿನವನ್ನು, ಮರದ ಬಾಗಿನವನ್ನು ನೋಡಿ ರೆಡಿ ಮಾಡಿ ಇಟ್ಟಿದ್ದೀವಿ. ಒಂದು ಮಂಗಳಗೌರಿಗೆ, ಹಾಗೆ ಬಂದಿರುವಂತಹ ಹದಿನಾರು ಮುತ್ತೈದೆಯರಿಗೆ ಇಲ್ಲಿ ಹದಿನಾರು ಮರದ ಬಾಗಿನವನ್ನು ರೆಡಿ ಮಾಡಿ ಇಟ್ಟಿದ್ದೀವಿ ನೋಡಿ. ಇದೆಲ್ಲನೂ ರೆಡಿ ಮಾಡಿ ಇಟ್ಬಿಟ್ಟು ಹಾಗೆ ತಂಬಿಟ್ಟಿನಲ್ಲಿ ಹದಿನಾರು ತಂಬಿಟ್ಟಿನ ದೀಪಗಳನ್ನು ಮಂಗಳಗೌರಿಗೆ ತುಪ್ಪದ ದೀಪವನ್ನು ಆರತಿಯನ್ನು ಮಾಡಿಬಿಟ್ಟು ಆಮೇಲೆ ಎಲ್ಲ ಥರದ ಆರತಿಗಳನ್ನು ಮಾಡಿ ನೈವೇದ್ಯವನ್ನು ಮಾಡಿ ಹೋಮಕ್ಕೆ ಪೂರ್ಣಾಹುತಿಯ ಒಂದು ಪೂಜೆಯನ್ನು ಕೂಡ ಮಾಡಿ ಇಲ್ಲಿಗೆ ಪೂಜೆಯನ್ನು ಸಂಪೂರ್ಣಗೊಳಿಸಲಾಯಿತು. ನಂತರ ಬಂದಿರುವಂಥ ಮುತ್ತೈದೆಯರಿಗೆಲ್ಲರಿಗೂ ಕೂಡ, ಅಂದರೆ ಯಾರು ವ್ರತವನ್ನು ಮಾಡ್ತಾ ಇದ್ದಾರೋ ಅವರಿಗಿನ್ನ ದೊಡ್ಡವ್ರಿಗೆ ಇಲ್ಲಿ ಕಾಲನ್ನು ತೊಳೆದುಬಿಟ್ಟು ಪೂಜೆಯನ್ನು ಮಾಡಿ ಅವ್ರಿಗೆ ವಿಧಿವಿಧಾನದಿಂದ ಒಂದು ಮರದ ಬಾಗಿನವನ್ನು ಕೊಟ್ಟು ಅವ್ರಿಗೆ ಆದರಿಸಲಾಗುತ್ತೆ. ಅಕಸ್ಮಾತಾಗಿ ನಿಮಗಿನ್ನ ಹಿರಿಯರು ಮುತ್ತೈದೆಯರು ಸಿಗಲಿಲ್ಲ ಅಂತಂದರೆ ಮಾತ್ರ ನೀವು ಚಿಕ್ಕವರು ಕೂಡ ಯಾರಿರ್ತಾರೆ ಅವ್ರಿಗೆ ನೀವು ಬಾಗ್ನವನ್ನು ಕೊಡ್ಬೋದು. ಆದರೆ ಇಲ್ಲಿ ಒಂದು ಪುಣ್ಯ ಏನು ಅಂತಂದರೆ ಎಲ್ಲರೂ ಕೂಡ ತುಂಬ ಹಿರಿ ಮುತ್ತೈದೆಯರು, ಹಾಗೆ ಬ್ರಾಹ್ಮಣರು ಮುತ್ತೈದೆಯರು ಕೂಡ ಸಿಕ್ಕಿದ್ರು ನಮಗೆ. ಹಾಗಾಗಿ ಮೊದಲಿಗೆ ತಾಯಿಗೆ, ನಂತರ ಬ್ರಾಹ್ಮಣರಿಗೆ ಮುತ್ ಈ ಒಂದು ಮರದ ಬಾಗ್ನವನ್ನು ಕೊಟ್ಟು ನಂತರ ಮಿಕ್ಕಂಥ ಎಲ್ಲ ಮುತ್ತೈದೆಯರಿಗೂ ಕೂಡ ಇಲ್ಲಿ ಬಾಗ್ನವನ್ನು ಕೊಡಲಾಯಿತು. ಎಲ್ಲ ರೀತಿಯ ಪೂಜೆ ಪುನಸ್ಕಾರಗಳು ಕೂಡ ತುಂಬ
ರೀತಿ ನೀತಿ ಪದ್ಧತಿ ಪ್ರಕಾರ ವಿಧಿವಿಧಾನದಿಂದ ಈ ಒಂದು ಮಂಗಳಗೌರಿಯ ಉದ್ಯಾಪನೆಯನ್ನು ಮಾಡಲಾಯಿತು. ಮರವನ್ನು ಕೊಡಬೇಕಾದ್ರೂ ಅಷ್ಟೇ, ಹಾಗೆ ಮರವನ್ನು ತಗೋಬೇಕಾದ್ರೂ ಅಷ್ಟೇ. ನಾನು ಸೀತಾಮಾತೆ ಅಂತ ಇರೋಂಥ ಮುತ್ತೈದೆ, ನಾನು ನಿಮಗೆ ಬಾಗ್ನವನ್ನು ಕೊಡ್ತಾ ಇದ್ದೀನಿ, ನೀವು ಸೀತಾಮಾತೆ ಅಂತ ಮುತ್ತೈದೆ, ನೀವು ಈ ಬಾಗ್ನವನ್ನು ಸ್ವೀಕಾರ ಮಾಡಿ. ಲಕ್ಷ್ಮೀನಾರಾಯಣರ ಸ್ವರೂಪದಲ್ಲಿ ಇರುವಂಥ ಈ ಬಾಗಿನವನ್ನು ಕೊಡುವಂಥ ಸೌಭಾಗ್ಯ ದೇವರು ನನಗೆ ಕೊಟ್ಟಿದ್ದಾರೆ, ನೀವು ಕೂಡ ಈಸ್ಕೊಳ್ಳುವಂಥ ಸೌಭಾಗ್ಯ ನಿಮಗೂ ಸಿಕ್ಕಿದೆ ಅಂತ ಹೇಳಿಬಿಟ್ಟು ಅವರು ಕೊಡೋರು ಹೇಳ್ಕೊಳ್ತಾ, ತಗೊಳ್ಳೋರು ಕೂಡ ಮುತ್ತೈದೆ ಆದಂಥ ನಿಮ್ಮಿಂದ ಈ ಒಂದು ಬಾಗ್ನವನ್ನು ನಾವು ತಗೊಳ್ತಾ ಇದ್ದೀವಿ, ಇದು ನಮ್ಮ ಸೌಭಾಗ್ಯ, ಲಕ್ಷ್ಮೀನಾರಾಯಣರ ಆಶೀರ್ವಾದ ನಿಮ್ಮ ಮೇಲೂ ಇರಲಿ, ಹಾಗೆ ನಮ್ಮ ಮೇಲೂ ಕೂಡ ಇರಲಿ ಅಂತ ಹೇಳಿಬಿಟ್ಟು ಭಕ್ತಿ ಪೂರಸವಾಗಿ ನಾವು ಈ ಒಂದು ಬಾಗಿನವನ್ನು ಈಸ್ಕೋಬೇಕಾಗುತ್ತೆ. ಸ್ವಾಮಿಗಳು ಈ ಒಂದು ಬಾಗಿನವನ್ನು ಕೊಡಬೇಕಾದ್ರೆ ಅರ್ಥಗರ್ಭಿತವಾದಂಥ ಅರ್ಥವನ್ನು ಇಲ್ಲಿ ಅವರು ಮಂತ್ರದ ಮುಖಾಂತರ ತಿಳಿಸಿ ಹೇಳಿದ್ದಾರೆ. ಈಗ ಆ ಒಂದು ಮಂತ್ರವನ್ನು ಕೇಳಿ ನೋಡಿ. ಈ ಒಂದು ಮರದ ಬಾಗಿನವನ್ನು ಈಸ್ಕೋಬೇಕಾದ್ರೆ ತುಂಬ ಭಕ್ತಿಯಿಂದ ನಾವು ಈ ಒಂದು ಮರದ ಬಾಗಿನವನ್ನು ಈಸ್ಕೋಬೇಕಾಗುತ್ತೆ. ಹಾಗೆ ಕೊಡೋರು ಕೂಡ ಭಕ್ತಿಯಿಂದ ಈ ಒಂದು ಮರದ ಬಾಗಿನವನ್ನು ಕೊಡಬೇಕು.
ಪ್ರಸೀದತು. ಕಾತ್ಯಾಯನಿ ಶಿವೆ ಗೌರಿ ಸಾವಿತ್ರಿ ಸರ್ವಮಂಗಳ ಸುವಾಸಿನೀಭ್ಯೋ ದಾಸ್ಯಾಮಿ. ಮೂರು ಮನೆ ಇದೆ ತಗೊಂಡು ಅವ್ರನ್ನ ಕೂರಿಸಿದ್ವಿ.
ಕಾತ್ಯಾಯಿನಿ ಶಿವೇ ಗೌರಿ ಸಾವಿತ್ರಿ ಸರ್ವಮಂಗಲ ಸುವಾಸಿನಿಭ್ಯೋ ದಾಸ್ಯಾಮಿ ವಾಯನಂ ಪ್ರಸೀದತು.
ಶಿವೇ ಗೌರಿ ಸಾವಿತ್ರಿ ಸರ್ವಮಂಗಳ ಸುವಾಸಿನೀಭ್ಯೋ ದಾಸ್ಯಾಮಿ ವಾಯನಂ ಪ್ರಸೀದತು. ಸುವಾಸಿನಿ ಸ್ವರೂಪಿಣಿ ಮಂಗಳಗೌರ್ಯೈ ನಮಃ.
ಸುವಾಸಿನಿ ಸ್ವರೂಪಿಣಿ ಮಂಗಳಗೌರೇ ನಮಃ.
ಇದಂ ವಾಯ ವಾಯನದಾನಂ ಸಮರ್ಪಯಾಮಿ.
ಇದಂ ವಾಯನದಾನಂ ಸಮರ್ಪಯಾಮಿ.
ಕೊಡಿ. ಸಂಪ್ರದದೆ ದತ್ತಂ ನಮಮ ನಮಮ. ಆಕ್ಚುಲಿ ಈ ಶ್ಲೋಕ ಎಲ್ಲ ನೀವು ಕಲ್ತಿಟ್ಕೋಬೇಕು, ಪುಸ್ತಕ ಇದೆ, ನೆಕ್ಸ್ಟ್ ಇಂದ ಬರುವಾಗ ಕಲ್ತ್ಕೋಬೇಕು. ಇಲ್ಲ ಹದಿನಾರು ಆಯ್ತು, ಉದ್ಯಾಪನೆ ಮಾಡ್ಬೇಕು ಮಾಡ್ಬೇಕು ಅಂತ ಹೇಳಿ ಮಾಡ್ಬೇಕು ಅಂತ ಏನಿಲ್ಲ, ಮಾಡಿದ್ರು ಕಂಟಿನ್ಯೂ ತೊಂದರೆ ಇಲ್ಲ. ಅಂಬಾ ಮಾತಾ ಕಿ ಜೈ. ಒಳಗಿಂದ ಸೌಂಡ್ ಬರ್ಲಿಲ್ಲ, ಕೇಳಿಸ್ಲಿಲ್ವಾ? ಐದು ಜನರಿಗಿಂತ ನಮ್ಮ ವಯಸ್ಸು ಜೋರಿಲ್ವಾ? ಮಂತ್ರ ಹೇಳಿಲ್ವಾ ಇಷ್ಟು ತನಕ?
ಸ್ವಲ್ಪ ಜೋರಾಗಿ ಕೇಳ್ತಾರೆ. ಶ್ಲೋಕ ಕಟ್ಟೋದ್ ಬೇಡ್ವಾ?
ಮಂಗಳಗೌರಿಯಲ್ಲಿ ಮತ್ತೊಂದು.
ಬಂದಿರೋಂಥ ಮುತ್ತೈದೆಯರಿಗೆಲ್ಲರಿಗೂ ಕೂಡ ಮರದ ಬಾಗಿನವನ್ನೆಲ್ಲ ಕೊಟ್ಟು ಅವರಿಗೆ ಊಟವನ್ನು ಮಾಡಿಸ್ಬಿಟ್ಟು ಬೀಳ್ಕೊಡಲಾಯಿತು. ನಂತರ ಬಂದಿರುವಂಥ ಬ್ರಾಹ್ಮಣರಿಗೂ ಕೂಡ ಅವರ ಹೇಳಿರುವಂಥ ದಾನವೆಲ್ಲನೂ ಕೂಡ ಬ್ರಾಹ್ಮಣರಿಗೆ ಕೊಟ್ಟು ಬ್ರಾಹ್ಮಣರನ್ನು ಕೂಡ ಬೀಳ್ಕೊಡಲಾಯಿತು. ನಂತರ ಬಂದಿರೋಂಥ ಎಲ್ಲ ಮುತ್ತೈದೆಯರಿಗೂ, ಅಂದರೆ ಇನ್ನೂ ಬೇರೆ ಬೇರೆ ಏನು ಮುತ್ತೈದೆಯರು ಬಂದಿರ್ತಾರಲ್ಲ ಅವ್ರಿಗೂ ಕೂಡ ಒಂದು ತಾಂಬೂಲವನ್ನು ಕೊಟ್ಟು ಅವ್ರನ್ನೂ ಊಟ ಮಾಡಿಸ್ಬಿಟ್ಟು ಕಳಿಸಲಾಯಿತು ಫ್ರೆಂಡ್ಸ್. ಇಷ್ಟು ಒಂದು ವಿಧಿವಿಧಾನದಿಂದ ಮಂಗಳಗೌರಿಯ ವ್ರತದ ಉದ್ಯಾಪನೆ ಹೇಗೆ ಒಂದು ಬ್ರಾಹ್ಮಣರು ಇವತ್ತಿನ ದಿವಸ ಮಾಡಿಸಿದ್ರು ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ಮುಖ್ಯ ಮುಖ್ಯವಾದಂಥ ವಿಷಯವನ್ನು ವಿಡಿಯೋ ಮಾಡಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸಿದ್ದೀನಿ. ಅಕಸ್ಮಾತಾಗಿ ಎಲ್ಲಾದರೂ ಏನಾದರೂ ಮಿಸ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ಇದರಿಗಿನ ಹೆಚ್ಚಿನದು ನಿಮಗೇನಾದರೂ ತಿಳಿದಿದ್ದಲ್ಲಿ ದಯವಿಟ್ಟು ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ನಂತರ ಸಂಜೆ ಹೊತ್ತಿಗೆ ಮತ್ತೆ ಇನ್ನೊಂದು ಸಲ ತಾಯಿ ಮಂಗಳಗೌರಿಗೆ ಆರತಿಯನ್ನು ಮಾಡಿ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡಿಬಿಟ್ಟು ನಂತರ ಒಂದು ನೈವೇದ್ಯವನ್ನು ಕೂಡ ಮಾಡಿ ಬಂದಿರೋಂಥ ಸುಮಂಗಲಿಯರಿಗೆಲ್ಲರಿಗೂ ಕೂಡ ಕುಂಕುಮವನ್ನು ಕೊಟ್ಟು ಮಂಗಳಾರತಿ ಮಾಡಿಬಿಟ್ಟು ಮಂಗಳಗೌರಿ ತಾಯಿಯನ್ನು ಕದಲಿಸಲಾಯಿತು, ಅಂದರೆ ವಿಸರ್ಜನೆಯನ್ನು ಮಾಡಲಾಯಿತು. ನಂತರ ನಾವು ವ್ರತದ ದಾರವನ್ನು ಕೈಗೇನು ಕಟ್ಕೊಂಡಿದ್ವಲ್ಲ ಆ ಒಂದು ದಾರವನ್ನು ಕೂಡ ಹಾಲಿನಲ್ಲಿ ಅದ್ದಿ ನಂತರ ಅದನ್ನು ಅರಳಿ ಮರದ ಕೆಳಗೆ ಅಥವಾ ತೆಂಗಿನ ಗಿಡದ ಕೆಳಗೆ ಅಥವಾ ತುಳಸಿ ಗಿಡದ ಕೆಳಗೆ ಹಾಕಬೇಕು ಅಂತ ಹೇಳಿಬಿಟ್ಟು ಸ್ವಾಮಿಗಳು ಹೇಳಿದರು. ಹಾಗಾಗಿ ಈ ಒಂದು ಎಲ್ಲ ರೀತಿಯ ಒಂದು ಪದ್ಧತಿ ಪ್ರಕಾರ ಇವತ್ತಿನ ಒಂದು ಮಂಗಳಗೌರಿಯ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.